ಅರ್ಹ ಫಲಾನುಭವಿಗಳಿಗೆ ಕೊಳವೆ ಬಾವಿ ಕೊರೆಯಲು ಸರ್ಕಾರದಿಂದ ಅನುದಾನ ಜಾರಿ. ಶಾಸಕಿ ರೂಪಕಲಾರವರಿಗೆ ಧನ್ಯವಾದ ಸಲ್ಲಿಸಿದ ಯುವ ರೈತ barli ಚಂದ್ರು ಹಾಗೂ ಮುಖಂಡರು. ಸಣ್ಣ ನೀರಾವರಿ ಇಲಾಖೆ ಮುಖಾಂತರ ಎಸ್ಸಿಪಿ ಟಿಎಸ್ಪಿ ಯೋಜನೆ ಅಡಿ ಕೊಳವೆ ಬಾವಿ ಕೊರೆಸಲು ಸರ್ಕಾರವು ಅವಕಾಶ ಮಾಡಿಕೊಟ್ಟಿದ್ದು, ಅದರಂತೆ ಕೆಜಿಎಫ್ ಕ್ಷೇತ್ರದ ಶಾಸಕರಾದ ಶ್ರೀಮತಿ ರೂಪಕಲಾ ಎಂ ಶಶಿಧರ್ ಅವರು ಮತ್ತು ಮಾನ್ಯ ಸಚಿವರು ಸಣ್ಣ ನೀರಾವರಿ ಇಲಾಖೆರವರಿಗೆ ಮನವಿ ಸಲ್ಲಿಸಿ ತಾಲೂಕಿನ 13 ಫಲಾನುಭವಿಗಳನ್ನ ಆಯ್ಕೆ ಮಾಡಲಾಗಿತ್ತು. ಅದರಲ್ಲಿ ಆಯ್ಕೆಯಾಗಿದ್ದ ಟಿಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ barli ಗ್ರಾಮದ ಯುವ ರೈತ ಶ್ರೀ ಚಂದ್ರಪ್ಪರವರು ಇಂದು ಜಮೀನಿನಲ್ಲಿ ಕೊಳವೆ ಬಾವಿ ಕೊರೆಯಲು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಯುವ ರೈತ ಚಂದ್ರಪ್ಪ, ಶಾಸಕರು ತಮ್ಮ barli ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ, ಸಿಸಿ ರಸ್ತೆ ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದು, ಈಗ ತಮಗೆ ಸರ್ಕಾರದಿಂದ ಕೊಳವೆ ಬಾವಿ ಕೊರೆಯಲು ಸಹಾಯ ಮಾಡಿದ್ದು ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಲ್ಲೂರು ಶಂಕರ್, ಚೌಡಪ್ಪ, ಕೋನಪ್ಪ, ಮುಖಂಡರಾದ ರಾಮಕೃಷ್ಣಪ್ಪ, ಬಾಬು, ಪೂಜಾರಿ ರಾಮಕೃಷ್ಣಪ್ಪ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಇದ್ದರು.
ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕಿಯಾದಂಥ ರೂಪಾ ಮೇಡಮ್ ಅನುದಾನದಲ್ಲಿ barli ರೈತ ಚಂದ್ರಪ್ಪನವರಿಗೆ gangakalyana ಯೋಜನೆಯಲ್ಲಿ ಆಯ್ಕೆಯಾಗಿದ್ದು, ಈ ದಿವಸ ಬೋರು ಕೊರೆಸ್ತಾ ಇದ್ದಾರೆ. ಈ ದಿವಸ ಈಗಾಗಲೇ ಸ್ವಲ್ಪ ನೀರು ಸಿಕ್ಕಿದೆ. ಇನ್ನ ಮುಂದೆ ಇನ್ನ 150-200 ಅಡಿ ಕೊರೆಸ್ತಾರೆ. ನೀರು ಸಿಕ್ಕುವಂತ ಎಲ್ಲ ಅವಕಾಶಗಳಿದ್ದು ಒಳ್ಳೆ ಫಾರ್ಮೇಶನ್ ಬರ್ತಾ ಇದೆ. ರೈತನಿಗೆ ಬೇಕಾಗಿರೋದು ಫಸ್ಟು ನೀರು. ನೀರಿದ್ರೆ ರೈತ ಏನಾದರೂ ಮಾಡ್ಬೋದು. ಆದ್ರಿಂದ barli ಚಂದ್ರಪ್ಪನವ್ರಿಗೆ ರೈತ ಅವರು ನೀರು ಸಿಕ್ಕಿ ಗಂಗಾ ದೇವಿ ಒಳ್ಳೆ ಅವಕಾಶ ಕೊಟ್ಟು ಚೆನ್ನಾಗಿ ನೀರು ಸಿಕ್ಕಿ ಮುಂದಿನ ದಿನಗಳಲ್ಲಿ ಅವರಿಗೆ ಎಲ್ಲ ಮೋಟರ್ ಪೈಪ್ ಟ್ರಾನ್ಸ್ಫರ್ ಇಂದ ಎಲ್ಲ ಸಹಾಯ ಗೌರ್ಮೆಂಟ್ ಕಡೆಯಿಂದ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ರೂಪಾ ಮೇಡಮ್ ಅವರ ಅನುದಾನದಲ್ಲಿ ಬಿಡುಗಡೆ ಆಗುತ್ತದೆ. ಅವ್ರಿಗೆ ನೀರು ಸಿಗ್ಬೇಕಂತ ಗಂಗಾದೇವಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಂತ ರೈತರಿಗೆ ಬೇಕಾಗಿರೋ ನೀರು, ಆ ನೀರು ಸಿಗ್ಬೇಕಂತ ಪ್ರಾರ್ಥನೆ ಮಾಡ್ತೀವಿ.
ಶಾಸಕ ರೂಪಾ ಶಶಿಕಲಾ ಮೇಡಮ್ ಅವರು ಅವರ ಅನುದಾನದಲ್ಲಿ gangakalyana ಯೋಜನೆ ನಮಗೆ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಒಂದೆರಡು ಗ್ಯಾಪ್ ಸಿಕ್ಕಿದೆ. ಇನ್ನ 200-300 ಅಡಿ ಕೊರಿಬೇಕು. ಇನ್ನು ಅನುದಾನದಲ್ಲಿ ನಮ್ಮೂರಿಗೆ ಫಸ್ಟ್ ಬಂದ್ಬಿಟ್ಟು ವಾಟರ್ ಇದು ಫಿಲ್ಟರ್ ತಂದು ಮಾಡಿಕೊಟ್ರು, ಶುದ್ಧ ನೀರು ಘಟಕ ಮಾಡಿಕೊಟ್ರು. ಅದ ನಂತರ ಸಿಸಿ ರಸ್ತೆ ಮಾಡಿಕೊಟ್ರು. ಇದು ಮತ್ತೆ ನಮ್ಮ ರೈತರಿಗೆ, ಇದು ಬಡ ರೈತರಿಗೆ ಅಂತ ಬಿಟ್ಟು ಒಂದು ಇದು ಮಾಡಿಕೊಟ್ಟವ್ರೆ. ಇನ್ನೂ ಒಂದು ಎರಡು ಸಿಸಿ ರಸ್ತೆಗಳನ್ನು ಇದು ಮಾಡಿದ್ದಾರೆ. ಅವರ ಅನುದಾನದಲ್ಲಿ ನಮಗೆ ಊರಿಗೆ ಪರವಾಗಿಲ್ಲ, ನಮಗೆ ಅನುಕೂಲ ಆಗಿದೆ. ಧನ್ಯವಾದಗಳು.
ರೂಪಾ ಮೇಡಮ್ನವರು ಶಾಸಕರಾದ ಮೇಲೆ ಎಲ್ಲಾ ರೈತರನ್ನು ಬಡವರನ್ನು ಗಮನಿಸ್ಕೊಂಡು ಪ್ರತಿಯೊಬ್ಬರಿಗೂ ಏನು ಒಂದು ಇದಿಲ್ದಾರ ಎಲ್ಲಾ ಕೆಲಸಗಳಲ್ಲಿನೂ ಬಡವರಿಗೆ ಬಹಳಷ್ಟು ವಿಜೃಂಭಣೆಯಿಂದ ಸಹಾಯ ಮಾಡ್ತಾ ಇದ್ದಾಳೆ. ಆಯಮ್ಮನಿಗೆ ನಾವು ಎಲ್ಲ ಧನ್ಯವಾದಗಳು ಹೇಳೋಕೆ ಸಿದ್ಧವಾಗಿದ್ದೀವಿ.